ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಇವತ್ತು ನಾವು ಹೋಗ್ತಾ ಇರೋದು ದಕ್ಷಿಣ ಕನ್ನಡದ ಪುಣ್ಯಕ್ಷೇತ್ರ, ಸರ್ಪಕ್ಷೇತ್ರ ಅಂತಲೇ ಪ್ರಸಿದ್ಧವಾಗಿರುವಂತಹ ಕುಕ್ಕೆ ಶ್ರೀ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ. ಕೇವಲ ಮುಖ್ಯ ದೇವಸ್ಥಾನ ಮಾತ್ರವಲ್ಲ, ಇಲ್ಲಿ ನೋಡಬೇಕಾದಂಥ ಇನ್ನಷ್ಟು ಪವಿತ್ರ ಮತ್ತು ಸುಂದರ ಸ್ಥಳಗಳಿವೆ. ಅವುಗಳನ್ನ ಇವತ್ತು ನಿಮಗೆಲ್ಲರಿಗೂ ತೋರಿಸ್ತೀನಿ, ಬನ್ನಿ ಹೋಗೋಣ. ಆಧಾರದ ಪ್ರಕಾರ ಕುಮಾರಧಾರ ನದಿಯ ಇತಿಹಾಸ ಮತ್ತು ಪೌರಾಣಿಕ ಹಿನ್ನೆಲೆಯು ಕುಕ್ಕೆ ಸುಬ್ರಹ್ಮಣ್ಯ ಕ್ಷೇತ್ರಕ್ಕೆ ನಿಕಟವಾದಂತಹ ಸಂಬಂಧವಿದೆ. ಸ್ಕಂದ ಪುರಾಣದ ಸಹ್ಯಾದ್ರಿ ಖಂಡದಲ್ಲಿ ಕುಮಾರಧಾರ ನದಿಯ ಮಹಿಮೆಯನ್ನು ವಿವರಿಸಲಾಗಿದೆ. ಆಗ ಧಾರಾ ನದಿ ಎಂದು ಕರೆಯಲ್ಪಡುತ್ತಿತ್ತು. ಶ್ರೀ ಷಣ್ಮುಖ ಸ್ವಾಮಿಯು ತಾರಕಾಸುರ ಮತ್ತು ಶುರಪದ್ಮಾಸುರ ಎಂಬ ರಾಕ್ಷಸರನ್ನು ಸಂಹರಿಸಿದ ನಂತರ ತನ್ನ ಶಸ್ತ್ರದ ರಕ್ತವನ್ನು ಈ ನದಿಯ ತೀರ್ಥದಲ್ಲಿ ತೊಳೆದನು ಎಂದು ನಂಬಲಾಗಿದೆ. ಆ ಕಾರಣದಿಂದ ಈ ನದಿಗೆ ಕುಮಾರಧಾರ ಎಂಬ ಹೆಸರು ಬಂತು. ಶ್ರೀಕೃಷ್ಣನ ಮಗನಾದಂಥ ಸಾಂಬನು ಕುಷ್ಠರೋಗದಿಂದ ಬಳಲುತ್ತಿದ್ದಾಗ ಈ ನದಿಯ ದಡದ ಮಣ್ಣನ್ನು ಹಚ್ಚಿಕೊಂಡು ಸ್ನಾನ ಮಾಡಿ ರೋಗದಿಂದ ಮುಕ್ತನಾದ ಎಂಬ ನಂಬಿಕೆ ಇದೆ. ಆದ್ದರಿಂದ ಈ ನದಿಯ ನೀರು ಚರ್ಮ ರೋಗಗಳಿಗೆ ಪರಿಹಾರ ನೀಡುತ್ತದೆ ಎಂದು ನಂಬಲಾಗಿದೆ. ಯಾತ್ರಾರ್ಥಿಗಳು ದೇವಸ್ಥಾನಕ್ಕೆ ಪ್ರವೇಶಿಸುವ ಮೊದಲು ಕುಮಾರಧಾರ ನದಿಯಲ್ಲಿ ಪವಿತ್ರ ಸ್ನಾನ ಮಾಡಿ ದೇಹ ಮತ್ತು ಮನಸ್ಸಿನ ಕಲ್ಮಶಗಳನ್ನು ತೊಳೆದುಕೊಳ್ಳುವುದು ಸಂಪ್ರದಾಯವಾಗಿದೆ. ಸ್ನೇಹಿತರೆ, ನೀವು ನೋಡ್ತಾ ಇರೋದು ದೇವಸ್ಥಾನದ ಹೊರಾಂಗಣ. ಕುಕ್ಕೆ ಶ್ರೀ ಸುಬ್ರಹ್ಮಣ್ಯ ದೇವಸ್ಥಾನವು ಪ್ರಕೃತಿಯ ಸೊಬಗಿನಲ್ಲಿದ್ದು ಸಮೃದ್ಧಿಯಿಂದ ಕೂಡಿದ ಹಸಿರಿನಿಂದ ಕಂಗೊಳಿಸುತ್ತಿರುವ ಕ್ಷೇತ್ರ ಶ್ರೀ ಕುಕ್ಕೆ ಸುಬ್ರಹ್ಮಣ್ಯ. ಸುಬ್ರಹ್ಮಣ್ಯ ಗ್ರಾಮವು ದಕ್ಷಿಣ ಕನ್ನಡದ ಕಡಬ ತಾಲೂಕಿನಲ್ಲಿದೆ. ಇಲ್ಲಿ ಸರ್ಪರಾಜ ವಾಸುಕಿಯೊಂದಿಗೆ ವಿಲೀನಗೊಂಡ ಸುಬ್ರಹ್ಮಣ್ಯ ದೇವರಿಗೆ ಪೂಜೆಯನ್ನು ಸಲ್ಲಿಸಲಾಗುತ್ತದೆ. ಆದ್ದರಿಂದ ಯಾವುದೇ ರೀತಿಯ ನಾಗದೋಷಗಳಿಂದ ಕೂಡಿದ ಭಕ್ತರಿಗೆ ನಾಗದೋಷ ಪರಿಹಾರ ಕ್ಷೇತ್ರವೆಂದು ನಂಬಲಾಗಿದೆ. ಸುಬ್ರಹ್ಮಣ್ಯ ಕ್ಷೇತ್ರವನ್ನು ಹಿಂದೆ ಕುಕ್ಕೆ ಪಟ್ಟಣ ಎಂದು ಕರೆಯಲಾಗುತ್ತಿತ್ತು. ಶಂಕರ ವಿಜಯ ಆನಂದಗಿರಿಯಲ್ಲಿ ಶ್ರೀ ಶಂಕರಾಚಾರ್ಯರು ತಮ್ಮ ದಿಗ್ವಿಜಯ ಎಂಬ ಧಾರ್ಮಿಕ ದಂಡಯಾತ್ರೆಯ ಸಮಯದಲ್ಲಿ ಕೆಲವು ದಿನಗಳ ಕಾಲ ಇಲ್ಲಿ ತಂಗಿದ್ದರು ಎಂದು ಕೂಡ ತಿಳಿದು ಬರ್ತದೆ. ಶ್ರೀ ಶಂಕರಾಚಾರ್ಯರು ತಮ್ಮ ಸುಬ್ರಹ್ಮಣ್ಯ ಭುಜಂಗ ಪ್ರಯಾತ ಸ್ತೋತ್ರಂನಲ್ಲಿ ಈ ಸ್ಥಳವನ್ನು ಭಜೆ ಕುಕ್ಕೆಲಿಂಗ ಎಂದು ಉಲ್ಲೇಖಿಸಿದ್ದಾರೆ. ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಲ್ವಾ, ಇದು ದೇವಸ್ಥಾನದ ಗೋಪುರದ ಪಕ್ಕದಲ್ಲಿರುವಂತಹ ಸೇವಾ ಕೌಂಟರ್ನ ಆಫೀಸ್. ಇಲ್ಲಿ ನಿಮ್ಮ ಪೂಜೆಗಾಗಿ ಮಾಹಿತಿ ಕೂಡ ಸಿಗ್ತದೆ. ಮುಂದೆ ಆನ್ಲೈನಲ್ಲಿ ಹೇಗೆ ಬುಕ್ ಮಾಡೋದು ಕೂಡ ಹೇಳ್ಕೊಡ್ತೇನೆ. ಇದು ಉಚಿತ ಲಗೇಜ್ ಕೊಠಡಿ. ಇಲ್ಲಿ ನಿಮ್ಮ ಬ್ಯಾಗ್ಗಳನ್ನು ಇಟ್ಟು ದೇವರ ದರ್ಶನವನ್ನು ಮಾಡ್ಬೋದು. ಇಲ್ಲಿ ಯಾವುದೇ ಚಾರ್ಜನ್ನು ಕೂಡ ಮಾಡೋದಿಲ್ಲ. ಇದು ಪ್ರಸಾದದ ಕೌಂಟರ್ ಆಗಿರ್ತದೆ. ನೋಡಿ, ಅಲ್ಲಿ ಭಕ್ತರು ಜನ ಊಟಕ್ಕೆ ಹೋಗ್ತಾ ಇದ್ದಾರೆ. ಇದರ ಟೈಮಿಂಗ್ ಇಲ್ಲಿದೆ ನೋಡಿ. ನನ್ನ ಕಡೆಯಿಂದ ಒಂದು ಸಜೆಷನ್ ಏನಂದರೆ, ಯಾವುದೇ ಕಾರಣಕ್ಕೂ ಇಲ್ಲಿ ಊಟ ಮಾಡದೆ ಹೋಗಬೇಡಿ, ಪ್ರಸಾದವನ್ನು ಸ್ವೀಕರಿಸಿ ಹೋಗಿ. ಸ್ನೇಹಿತರೆ, ನೀವು ಈಗ ನೋಡ್ತಾ ಇರೋದು ದೇವಸ್ಥಾನದ ಪ್ರಶಾಂತವಾದಂತಹ ಒಳಾಂಗಣದ ನೋಟ. ನೋಡಿ, ಇಲ್ಲಿ ಯಾವ ಪೂಜೆಗೆ ಎಷ್ಟು ಅಂತ ಅಮೌಂಟನ್ನು ಹಾಕಿದ್ದಾರೆ. ಸರ್ಪ ಸಂಸ್ಕಾರ ಯುಕ್ತ ನಾಗ ಪ್ರತಿಷ್ಠೆಗೆ 4200, ನಾಗ ಪ್ರತಿಷ್ಠೆಗೆ 500, ಆಶ್ಲೇಷ ಬಲಿಗೆ 500. ಇದನ್ನು ಆನ್ಲೈನಲ್ಲಿ ಹೇಗೆ ಬುಕ್ ಮಾಡೋದು ಬನ್ನಿ ನೋಡೋಣ. ನೀವು ಕುಕ್ಕೆ ಸುಬ್ರಹ್ಮಣ್ಯ ಅಂತ ಸರ್ಚ್ ಮಾಡಿದರೆ ಸಾಕು, ಈ ಪೇಜ್ ಓಪನ್ ಆಗುತ್ತೆ. ಅದರ ಮೇಲೆ ಕ್ಲಿಕ್ ಮಾಡಿ, ದೇವಸ್ಥಾನದ ಬುಕಿಂಗ್ ಸೇವೆಗಳ ಮೇಲೆ ಕ್ಲಿಕ್ ಮಾಡಿ, ನೆಕ್ಸ್ಟ್ ಟೆಂಪಲ್ ಸರ್ವಿಸ್ ಮೇಲೆ ಕ್ಲಿಕ್ ಮಾಡಿ, ನಿಮ್ಮ ಪೂಜೆಯನ್ನು ಸೆಲೆಕ್ಟ್ ಮಾಡಿ, ನಿಮಗೆ ಯಾವ ದಿನ ಖಾಲಿ ಇದೆ ಅಂತ ತೋರಿಸುತ್ತೆ. ಕ್ಲಿಕ್ ಮಾಡಿ ಅಮೌಂಟ್ನ ಪೇ ಮಾಡಿದರೆ ಬುಕ್ ಆಗುತ್ತೆ. ನೋಡಿ, ಇವರೆಲ್ಲ ಆಶ್ಲೇಷ ಬಲಿ ಪೂಜೆಗಾಗಿ ಕೂತ್ಕೊಂಡಿದ್ದಾರೆ. ಸ್ನೇಹಿತರೆ, ಒಳಗಡೆ ಮೊಬೈಲ್ ಅಲೋ ಇಲ್ಲದೆ ಇರೋ ಕಾರಣ ವಿಡಿಯೋ ಮಾಡೋಕ್ಕಾಗಿಲ್ಲ. ದೇವರ ದರ್ಶನ ನಾನು ಮಾಡಿ ಬಂದೆ. ಒಳಗಡೆ ನೀವು ದರ್ಶನ ಮಾಡಬೇಕಂದ್ರೆ ಪುರುಷರು ಪ್ಯಾಂಟ್ ಅಥವಾ ಧೋತಿಯನ್ನು ಧರಿಸಬೇಕು, ಶರ್ಟ್ ಬನಿಯನ್ನು ತೆಗೆದು ದರ್ಶನ ಮಾಡಬೇಕು. ಹಾಗೂ ಮಹಿಳೆಯರು ಬಂದ್ಬಿಟ್ಟು ಸೀರೆ ಚೂಡಿದಾರ್ ಉಡುವುದು ಉತ್ತಮ.
ಇಂದಿನ ನಮ್ಮ ಯಾತ್ರೆಯಲ್ಲಿ ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನದ ನಿಜವಾದ ಮೂಲ ಸ್ಥಾನವಾದಂಥ ಆದಿ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಹೋಗೋಣ. ಸಾಮಾನ್ಯವಾಗಿ ಎಲ್ಲರೂ ಕುಕ್ಕೆ ದೇವಸ್ಥಾನಕ್ಕೆ ಹೋಗ್ತಾರೆ, ಆದರೆ ಈ ಪುಟ್ಟ ದೇವಸ್ಥಾನಕ್ಕೆ ಹೋಗೋದನ್ನು ಮರೀತಾರೆ. ಇದು ಮುಖ್ಯ ದೇವಸ್ಥಾನದ ಗೋಪುರದಿಂದ ಕೇವಲ 250 ಮೀಟರ್ ದೂರದಲ್ಲಿದೆ. ಇಲ್ಲಿ ಪರಿಸರ ಎಷ್ಟು ಶಾಂತವಾಗಿದೆ ನೋಡಿ. ಮುಖ್ಯ ದೇವಸ್ಥಾನದಷ್ಟು ಜನಸಂದಣಿ ಇಲ್ಲದೆ ಪ್ರಕೃತಿ ನಡುವೆ ನಾವು ನಡೀತಾ ಇದ್ದೇವೆ. ಇದು ಕುಕ್ಕೆ ಸುಬ್ರಹ್ಮಣ್ಯದ ಮೂಲ ಅಥವಾ ಆದಿ ಸ್ಥಳವೆಂದು ಹೇಳಲಾಗ್ತದೆ. ವಿಶೇಷತೆ ಏನೆಂದರೆ ಇಲ್ಲಿ ಯಾವುದೇ ವಿಗ್ರಹ ಪೂಜೆ ಇರೋದಿಲ್ಲ. ಬದಲಾಗಿ ಗರ್ಭಗುಡಿಯೊಳಗೆ ನಾಗದೇವತೆಗಳು ನೆಲೆಸಿರುವಂಥ ಒಂದು ಮಣ್ಣಿನ ಹುತ್ತ ಇದೆ. ಪುರಾಣಗಳ ಪ್ರಕಾರ ಗರುಡನಿಂದ ರಕ್ಷಣೆ ಪಡೆಯಲು ನಾಗರಾಜ ವಾಸುಕಿ ಇಲ್ಲಿಗೆ ಬಂದು ಈ ಹುತ್ತದಲ್ಲಿ ಆಶ್ರಯ ಪಡೆದರು. ಇಲ್ಲಿಯ ತಪಸ್ಸನ್ನು ಕೂಡ ಮಾಡಿದರು. ಇದೇ ಕಾರಣಕ್ಕೆ ಈ ಸ್ಥಳವನ್ನು ಹೆಚ್ಚು ಪವಿತ್ರವೆಂದು ಪರಿಗಣಿಸಲಾಗ್ತದೆ. ಇಲ್ಲಿ ಹುತ್ತದ ಮಣ್ಣನ್ನೇ ಪ್ರಸಾದದ ರೂಪದಲ್ಲಿ ವಿಭೂತಿಯಾಗಿ ನೀಡಲಾಗ್ತದೆ. ಇದು ವಿಶಿಷ್ಟವಾದಂತಹ ಪ್ರಸಾದ. ನಾಗದೋಷ ನಿವಾರಣೆಗಾಗಿ ಇಲ್ಲಿಗೆ ಬರುವ ಭಕ್ತರಿಗೆ ಈ ಹುತ್ತದ ಮಣ್ಣು ಅತ್ಯಂತ ಪವಿತ್ರ. ಇದನ್ನು ಹಣೆಗೆ ಹಚ್ಚಿಕೊಂಡು ದೇವಸ್ಥಾನದ ಆಶೀರ್ವಾದವನ್ನು ಪಡಿತಾರೆ. ಈ ಸುಬ್ರಹ್ಮಣ್ಯ ದೇವಸ್ಥಾನದ ಹಿಂಭಾಗದಲ್ಲೇ ಇರುವ ಈ ಉದ್ಯಾನವನವೇ ಪುಷ್ಪೋದ್ಯಾನ. ನಿಜಕ್ಕೂ ಇದು ಕಣ್ಣಿಗೆ ಹಬ್ಬ. ದೇವಸ್ಥಾನಕ್ಕೆ ಬರುವಂತಹ ಭಕ್ತರು ಇಲ್ಲಿ ಒಂದು ಸ್ವಲ್ಪ ಹೊತ್ತು ವಿಶ್ರಾಂತಿ ಪಡಿಬೋದು. ಎಷ್ಟೊಂದು ಬಣ್ಣ ಬಣ್ಣದ ಹೂಗಳು, ಹಸಿರು ಗಿಡಗಳು ಇಲ್ಲಿವೆ. ದೇವರುಗಳಿಗೆ ಹೂಗಳನ್ನು ಬೆಳೆಸುವ ಉದ್ದೇಶದಿಂದ ಇದನ್ನು ನಿರ್ಮಿಸಿದ್ದಾರೆ. ಇಷ್ಟು ದೊಡ್ಡ ಯಾತ್ರಾ ಸ್ಥಳದಲ್ಲಿ ಇಂತಹ ಪ್ರಶಾಂತವಾದ ಪ್ರಕೃತಿಯ ಮಡಿಲಲ್ಲಿ ಇರೋ ಜಾಗ ಸಿಗೋದು ನಿಜಕ್ಕೂ ಅದೃಷ್ಟ. ನೂರಾರು ಬಗೆಯ ಹೂವಿನ ಗಿಡಗಳನ್ನು ನಾವು ಇಲ್ಲಿ ನೋಡ್ಬೋದು. ನೋಡಿ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಲ್ವ, ಆ ಕೊಠಡಿಯೊಳಗೆ ಸರ್ಪ ಸಂಸ್ಕಾರ ಯಾಗಶಾಲೆ ಇದೆ. ಅಲ್ಲಿ ಸರ್ಪ ಸಂಸ್ಕಾರ ಪೂಜೆಯನ್ನು ಮಾಡಲಾಗ್ತದೆ.
ಸ್ನೇಹಿತರೆ, ನಾವೀಗ ಹೋಗ್ತಾ ಇರೋದು ದೇವಸ್ಥಾನದ ಗೋಪುರದ ಲೆಫ್ಟ್ ಸೈಡಿಗೆ ಬಂದರೆ ಸುಬ್ರಹ್ಮಣ್ಯ ಮಠ ಇದೆ. ಇಲ್ಲಿ ಸುಬ್ರಹ್ಮಣ್ಯ ಮಠದ ವತಿಯಿಂದ ಕೂಡ ಪೂಜೆಗಳನ್ನು ಮಾಡಲಾಗ್ತದೆ. ನಿಮಗೆ ಇಲ್ಲಿ individual ಪೂಜೆಯನ್ನು ಮಾಡ್ತಾರೆ, ಆದರೆ ಅಮೌಂಟ್ ಜಾಸ್ತಿ ಇರ್ತದೆ. ನಿಮಗೆ ಈ ಬುಕ್ಕಿಂಗ್ ಬೇಕು ಅಂದರೆ ಗೂಗಲಲ್ಲಿ ಸುಬ್ರಹ್ಮಣ್ಯ ಮಠ ಅಂತ ಸರ್ಚ್ ಮಾಡಿ, ಕಾಂಟ್ಯಾಕ್ಟ್ ನಂಬರ್ ಸಿಗುತ್ತೆ, ಕಾಲ್ ಮಾಡಿ ಮಾತಾಡಿ ಬುಕ್ ಮಾಡ್ಕೊಳ್ಳಿ.
ಇನ್ನು ರೂಮ್ ಬುಕ್ಕಿಂಗ್ ಹೇಗೆ ಮಾಡೋದು ಅಂತ ತಿಳಿಸ್ಕೊಡ್ತೇನೆ. ನೀವು ಗೂಗಲಲ್ಲಿ ಕುಕ್ಕೆ ಸುಬ್ರಹ್ಮಣ್ಯ ರೂಮ್ ಬುಕ್ಕಿಂಗ್ ಅಂತ ಸರ್ಚ್ ಮಾಡಿ, ಈ ಪೇಜ್ ಓಪನ್ ಆಗುತ್ತೆ. ನಿಮಗೆ ಯಾವ ರೂಮ್ ಬೇಕೋ ಅದನ್ನು ಸೆಲೆಕ್ಟ್ ಮಾಡಿ, check in and checkout date ಕೊಡಿ, ಸರ್ಚ್ ಮಾಡಿ ನಿಮ್ಮ ಡೇಟ್ಗೆ ಬುಕ್ ಮಾಡಿಕೊಳ್ಳಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.